ಅಲ್ರಿ, ಯಡಿಯೂರಪ್ಪನವರು ಮಾಡಿರ್ತಕ್ಕಂಥ ಕುತಂತ್ರ, ಅವತ್ತು ಮೀಸಲಾತಿಯನ್ನ ಕೊಡ್ಲಾರಕ್ಕೆ ಒಂದು ಕುತಂತ್ರ ಮಾಡಿದ್ರು. ಇವತ್ತು ಬಸವನಗೌಡ ಪಾಟೀಲ್ ಯತ್ನಾಳ್ ಜನಪ್ರಿಯತೆ, ಎಲ್ಲಿ ಅವರು ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೋ, ಎಲ್ಲಿ ಅವರು ರಾಜ್ಯಾಧ್ಯಕ್ಷರಾಗ್ತಾರೋ, ಈ ಒಂದು ಹೊಟ್ಟೆ ಕಿಚ್ಚು ಕಾರಣಕ್ಕೋಸ್ಕರ ಇವತ್ತು ಕುತಂತ್ರ ಮಾಡಿದ್ರೆ ಅಂತ ಅನುಮಾನ ನಾನು ಹೇಳ್ತೇನೆ, ಇಡೀ ರಾಜ್ಯ ಜನತೆ ಹೇಳ್ತೇವೆ, ಇಡೀ ಸೋಷಿಯಲ್ ಮೀಡಿಯಾ ಹೇಳ್ತಾ ಇದೆ. ಆ ಕಾರಣಕ್ಕೋಸ್ಕರವಾಗಿ ಅವತ್ತು ಮೀಸಲಾತಿಗೆ ವಿರೋಧ ಮಾಡುವಂಥ ಮನಸ್ಸುಗಳೇ ಇವತ್ತು ಬಸವನಗೌಡ ಪಾಟೀಲ್ ಯತ್ನಾಳ್ ಕುತಂತ್ರ ಮೂಲಕವಾಗಿ ಉಚ್ಚಾಟನೆ ಮಾಡೋ ಪ್ರಯತ್ನ ಮಾಡಿದ್ದಾರೆ. ಹತ್ತನೇ ತಾರೀಕೊಳಗೆ ಅವ್ರು ಏನಾದರೂ ಬಿಜೆಪಿ ವರಿಷ್ಠರು ಆದೇಶ ಪತ್ರವನ್ನು, ಉಚ್ಚಾಟನೆ ಆದೇಶವನ್ನು ವಾಪಸ್ ಪಡ್ಕೊಳ್ಳದೆ ಹೋದ್ರೆ ಹದಿಮೂರನೇ ತಾರೀಕು ಲಿಂಗಾಯತ ಪಂಚಮಸಾಲಿಗಳ, ಈ ನಾಡಿನ ಎಲ್ಲ ಹಿಂದೂ ಪರ ಸಂಘಟನೆಗಳ, ಬಸವಗೌಡ ಪಾಟೀಲ್ ಯತ್ನಾಳ್ ಅವರ ಎಲ್ಲ ಅಭಿಮಾನಿಗಳ ನಡೆಗೆ ಅದು ಬೆಳಗಾವಿ ಕಡೆಗೆ ಎನ್ನುವಂಥ ಘೋಷವಾಕ್ಯದಡಿಯಲ್ಲಿ ಉಗ್ರವಾಗಿರ್ತಕ್ಕಂಥ ಪ್ರತಿಭಟನೆ ಮಾಡಲಿಕ್ಕೆ ನೀವೆಲ್ಲರೂ ಸಹ ಬರಬೇಕು ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆಪಡ್ತೀನಿ. ನಾನು ಸಹ ಸಾಧ್ಯವಾದರೆ ಆ ಪಕ್ಷದ ವರಿಷ್ಠ ಏನಾದರೂ ಮಾತುಕತೆ ಕರೆದ್ರೆ ನಮ್ಮ ಸಮಾಜ ಮುಖಂಡರ ಜೊತೆ ನಾವು ಮಾತುಕತೆ ಹೋಗ್ತೀವಿ. ನೀವು ವರಿಷ್ಠ ಆಗಿರ್ತಕ್ಕಂಥವ್ರು ನಮ್ಮ ಈ ನಿಮ್ಮ ಪಕ್ಷದಲ್ಲಿರ್ತಕ್ಕಂಥ ಅಸಮಾಧಾನಗಳನ್ನು ಬಗೆಹರಿಸೋ ಪ್ರಯತ್ನ ಮಾಡಬೇಕಾಗಿತ್ತು. ಪಕ್ಷ ವಿರೋಧ ಚಟುವಟಿಕೆ ಮಾಡುವಂಥವ್ರು ಅನೇಕರಿದ್ದಾರೆ. ಅಡ್ಜಸ್ಟ್ಮೆಂಟ್ ರಾಜಕಾರಣ ಅಂತ ಏನು ಕರೀತಾರೆ ಅಂತ ಅನೇಕ ನಿಮ್ಮ ಪಕ್ಷದಾಗದಾರೆ. ನಾನು ಪಕ್ಷ ರಾಜಕಾರಣ ಬಗ್ಗೆ ಮಾತಾಡ್ತಿಲ್ಲ. ಅವ್ರ ಬಗ್ಗೆ ಕ್ರಮ ಕೈಗೊಳ್ಳಾರ್ದನೆ ಪಕ್ಷ ವಿರೋಧ ಚಟುವಟಿಕೆ ಮಾಡಲಾರ್ದಿರ್ತಕ್ಕಂತಹ ನಿಸ್ವಾರ್ಥವಾಗಿ ಅಧಿಕ ಸಮಾಜದ ಬಗ್ಗೆ, ಉತ್ತರ ಕನ್ನಡ ಅಭಿವೃದ್ಧಿ ಬಗ್ಗೆ, ಎಲ್ಲ ಜಾತಿ ಜನಗಳ ಬಗ್ಗೆ, ಮೀಸಲಾತಿ ಬಗ್ಗೆ ಧ್ವನಿ ಎತ್ತಿರ್ತಕ್ಕಂಥ, ಒಬ್ಬ ಉತ್ತರ ಕನ್ನಡದ ಬಗ್ಗೆ ಕಾಳಜಿ ಮಾಡಿರ್ತಕ್ಕಂಥ, ನಿಮ್ಮ ಪಕ್ಷದ ಒಳಗಿರ್ತಕ್ಕಂಥ ಭ್ರಷ್ಟಾಚಾರ ಮತ್ತು ಕುಟುಂಬ ರಾಜಕಾರಣ ಬಗ್ಗೆ ಧ್ವನಿ ಎತ್ತಂಥ ವ್ಯಕ್ತಿಗಳನ್ನ ಏಕೇಕಿ ಉಚ್ಚಾಟನೆ ಮಾಡಿರ್ತಕ್ಕಂಥದ್ದು ಎಲ್ಲೇ ಒಂದ್ ಕಡೆ ಪಂಚಮಸಾಲಿ ಹೋರಾಟವನ್ನು ಕಡೆಗಣಿಸುವಂತಹ, ಉತ್ತರ ಕರ್ನಾಟಕ ನಾಯಕತ್ವವನ್ನು ಹತ್ತಿಕ್ಕುವಂತಹ ಕುತಂತ್ರಕ್ಕೋಸ್ಕರವಾಗಿಯೇ ಇವತ್ತು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಉಚ್ಚಾಟನೆ ತಾವು ಮಾಡಿದರೆ ಎನ್ನುವಂಥ ಅನುಮಾನ ನಮಗೆಲ್ಲ ವ್ಯಕ್ತವಾಗಿದೆ. ಆ ಕಾರಣಕ್ಕೋಸ್ಕರವಾಗಿ ನಮ್ಮ ಸಮಾಜ ಯಾವ ಕಾರಣಕ್ಕೂ ಧೃತಿಗೆಟ್ಟಿಲ್ಲ. ಇಂಥ ಅನೇಕ ಸವಾಲುಗಳನ್ನು ಗಟ್ಟಿಯಾಗಿ ಎದುರಿಸಿದ್ದೇವೆ. ಕಳೆದ ನಾಲ್ಕು ವರ್ಷಗಳ ಮೀಸಲಾತಿ ಹೋರಾಟದಲ್ಲಿ ಅನೇಕ ಬಾರಿ ಬಸವನಗೌಡರಿಗೆ ಉಚ್ಚಾಟನೆ ಮಾಡಲಿಕ್ಕೆ ಪತ್ರ ಕೊಟ್ಟರು, ನಾವು ಯಾರು ಧೃತಿಗೆಟ್ಟಿಲ್ಲ. ಆದ್ರೆ ಮತ್ತೆ ಪಕ್ಷದ ಹೈಕಮಾಂಡು ಈ ಜನಾಂಗದ ಶಕ್ತಿ ನೋಡಿಕೊಂಡು ಅವರಿಗೆ ಗೌರವಿಸಿದೆ. ಇವತ್ತು ಏಕೈಕ ಉಚ್ಚಾಟನೆ ಮಾಡಿದ್ರೆ ಅಂತ ನಾವು ಧೃತಿಗೆಟ್ಟಿಲ್ಲ. ಸಮಾಜ ಬಾಂಧವರು ಧೃತಿಗೆಡುವಂಥ ಅವಶ್ಯಕತೆ ಇಲ್ಲ. ಈ ರೀತಿಯಾಗಿರ್ತಕ್ಕಂಥ ಏನೇ ಕುತಂತ್ರಗಳನ್ನ ಹಿಮ್ಮೆಟ್ಟಿಸುವಂಥ ಶಕ್ತಿ ಈ ಸಮಾಜಕ್ಕಿದೆ. ಹಾಗಾಗಿ ಪಕ್ಷ ಸನ್ಮಾನ್ಯ ಪ್ರಧಾನಮಂತ್ರಿಗಳು, ಸನ್ಮಾನ್ಯ ಗೃಹ ಸಚಿವರು, ಸನ್ಮಾನ್ಯ ಭಾರತೀಯ ಜನತಾ ಪಕ್ಷದ ನಡ್ಡಾ ಅವರು ಕೂಡಲೇ ಮಧ್ಯಸ್ಥಿ ವಹಿಸಿಕೊಂಡು ಏನೋ ಶಿಸ್ತು ಪಾಲನಾ ಸಮಿತಿಯನ್ನು ಮಾಡಿರ್ತಕ್ಕಂಥ ಆದೇಶವನ್ನ ಅದನ್ನು ವಾಪಸ್ ಪಡ್ಕೊಂಡು ನಮ್ಮ ಸಮಾಜಕ್ಕೆ ನ್ಯಾಯವನ್ನು ಕೊಡುವಂಥ ಕೆಲಸವನ್ನ, ಆಗಿರ್ತಕ್ಕಂಥ ನಾಯಕತ್ವಕ್ಕೆ ನ್ಯಾಯವನ್ನು ಕೊಡುವಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ಇಡೀ ನಮ್ಮ ನಾಡಿನ ಸಮಾಜ ಬಾಂಧವರ ಪರವಾಗಿ, ಎಲ್ಲ ಬಸವನಗೌಡ ಪಾಟೀಲ್ ಯತ್ನಾಳ್ ಅಭಿಮಾನಿಗಳ ಪರವಾಗಿ, ಎಲ್ಲ ಹಿಂದೂ ಸಮಾಜ ಸಂಘಟನೆ ಪರವಾಗಿ ನಾನು ಈ ಮೂಲಕ ಆಗ್ರಹ ಮಾಡ್ತಾ ಎರಡು ಮಾತನ್ನು ಮುಗಿಸ್ತೀನಿ. ಶರಣು ಶಾಂತಿ.
ಸ್ವಾಮೀಜಿ, ಕುತಂತ್ರಿ ಸ್ವಾಮೀಜಿ ಕುತಂತ್ರಿಗಳಂದ್ರೆ ಯಾರು? ಬಿಜೆಪಿಯಲ್ಲಿ ಕುತಂತ್ರಿಗಳಿಂದ ಆಗಿದೆ ಯಾರು ಕುತಂತ್ರಿಗಳಂದ್ರೆ ಯಾರು?
ನೇರವಾಗಿ ನಿಮಗೆಲ್ಲ ಗೊತ್ತಿದೆ.
ಅಲ್ಲ, ನೀವು ಹೇಳಿಲ್ಲ ನಿಮ್ ಭಯನ ಸ್ವಾಮೀಜಿ ಅವರು.
ನಾನು ನನ್ನ ನಾನು ಆಲ್ರೆಡಿ ನಿನ್ನೆ ಧಾರವಾಡ ಪ್ರೆಸ್ ಮೀಟ್ ಹೇಳಿದ್ದೇನೆ, ಇವತ್ತು ಬೆಳಗಾವಿ ಪ್ರೆಸ್ ಮೀಟ್. ನನ್ನ ನಾಲಿಗೆಯನ್ನು ಹೇಳಿ ಯಾಕೆ ನಾವು ಹೊಲಸು ಮಾಡ್ಕೊಳ್ಳಿ?
ಅಲ್ಲ, ಈಗ ಹೇಳಿಲ್ಲ ಸ್ವಾಮೀಜಿ, ಈಗ ನೀವು ಹೋರಾಟ ಮಾಡಿ ಕುತಂತ್ರಿ ಅಂತ ಹೋಗಿ ಹೇಳಿದ್ರಲ್ಲ, ಅವ್ರ ಹೆಸರು ಹೇಳಿ ಬಹಿರಂಗವಾಗಿ ಸಮಾಜ ಜನಕ್ಕೆ ಗೊತ್ತಾಗತ್ತಲ್ಲ, ನಿಮ್ ಸಮಾಜ ಜನಕ್ಕೆ ಗೊತ್ತಾಗತ್ತ.
ಈಗ ಏ ಅಲ್ರಿ ನೋಡ್ರಿ, ಅಲ್ರಿ ಎಲ್ಲರೂ ಅಲ್ರಿ ಯಡಿಯೂರಪ್ಪನವರು ಮಾಡಿರ್ತಕ್ಕಂಥ ಕುತಂತ್ರ, ಅವತ್ತು ಮೀಸಲಾತಿಯನ್ನ ಕೊಡ್ಲಾರಕ್ಕೆ ಒಂದು ಕುತಂತ್ರ ಮಾಡಿದ್ರು. ಇವತ್ತು ಬಸವನಗೌಡ ಪಾಟೀಲ್ ಯತ್ನಾಳ್ ಜನಪ್ರಿಯತೆ, ಎಲ್ಲಿ ಅವರು ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೋ, ಎಲ್ಲಿ ಅವರು ರಾಜ್ಯಾಧ್ಯಕ್ಷರಾಗ್ತಾರೋ, ಈ ಒಂದು ಹೊಟ್ಟೆ ಕಿಚ್ಚು ಕಾರಣಕ್ಕೋಸ್ಕರ ಇವತ್ತು ಕುತಂತ್ರ ಮಾಡಿದ್ರೆ ಅಂತ ಅನುಮಾನ ನಾನು ಹೇಳ್ತೇನೆ, ಇಡೀ ರಾಜ್ಯ ಜನತೆ ಹೇಳ್ತೇವೆ, ಇಡೀ ಸೋಷಿಯಲ್ ಮೀಡಿಯಾ ಹೇಳ್ತಾ ಇದೆ. ಆ ಕಾರಣಕ್ಕೋಸ್ಕರವಾಗಿ ಅವತ್ತು ಮೀಸಲಾತಿಗೆ ವಿರೋಧ ಮಾಡುವಂಥ ಮನಸ್ಸುಗಳೇ ಇವತ್ತು ಬಸವನಗೌಡ ಪಾಟೀಲ್ ಯತ್ನಾಳ್ ಕುತಂತ್ರ ಮೂಲಕವಾಗಿ ಉಚ್ಚಾಟನೆ ಮಾಡೋ ಪ್ರಯತ್ನ ಮಾಡಿದ್ದಾರೆ.
ಸರ್, ಈಗ ಬಸನಗೌಡ ಯತ್ನಾಳ್ ಅವರು ನಿಮ್ಮ ಸಮಾಜದ ಒಬ್ಬ ಪ್ರಭಾವಿ ನಾಯಕರು. ಅವ್ರಿಗೆ ಈ ರೀತಿ ಆರು ವರ್ಷ ಉಚ್ಚಾಟನೆ ಆದ ತಕ್ಷಣ ನಿಮ್ಮ ಸಮಾಜ ತಕ್ಷಣ ಬೀದಿಗಿಳಿದು ಹೋರಾಟ ಅವರ ನೆರವಿಗೆ ಧಾವಿಸಬೇಕಾಗಿತ್ತು. ಈಗ ಹದಿಮೂರನೇ ತಾರೀಕಿಗೂ ಎಲ್ಲ ಕಾವು ಆರಿದ ಮೇಲೆ ನೀವು ಅದು ಮಾಡಿ ಏನು ಉಪಯೋಗ ಏನಾಗ್ತದೆ?
ಎಲ್ಲ ಕಡೆ ಪ್ರತಿ ಅಲ್ಲ, ಈಗ ಎಲ್ಲ ಕಡೆ ಎಲ್ಲ ಕಡೆ ನಮ್ಮ ಸಮಾಜದವರು ಪ್ರತಿಭಟನೆ ಮಾಡಕತ್ತಾರೆ. ಈಗಾಗಲೇ ಗೋಕಾಕ್ ತಾಲೂಕಿನ ಫಸ್ಟ್ ಬಳಗೋಳ ಹಳ್ಳಿಯವರು ಅವ್ರು ಇವತ್ತು ಅಲ್ಲೇ ಪ್ರತಿಕೂಲ ದಾನ ಮಾಡೋ ಪ್ರತಿಭಟನೆ ಮಾಡಿದ್ದಾರೆ. ಬೈಲಹೊಂಗಲ ತಾಲೂಕಿನವ್ರು ಈಗ ತಾನೇ ಬೈಕ್ ರ್ಯಾಲಿ ಮಾಡಿ ಪ್ರತಿಭಟನೆ ಮಾಡಿದ್ದಾರೆ.
ನಿಮ್ಮ ನಿಮ್ಮ ನೇತೃತ್ವದಲ್ಲಿ ತಾವು ಅಲ್ಲಿ ಹಳ್ಳಿ ಹಳ್ಳಿ ವೈಯಕ್ತಿಕವಾಗಿ ಹೋರಾಟ, ಇಡೀ ಸಮಾಜ ಒಗ್ಗಟ್ಟಾಗಿ ಒಂದು ಶಕ್ತಿ ತೋರಿಸ್ಬೇಕು.
ವಿಜಯಪುರದ ಪ್ರತಿಭಟನೆ ಸಮಾಜದವರು ನೋಡ್ರಿ, ಆಯಾ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ನಮ್ಮ ಸಮಾಜ ವಾಲಂಟಿಯರ್ ಪ್ರತಿಭಟನೆ ಮಾಡಕತ್ತಾರೆ. ರಾಜ್ಯ ಮಟ್ಟದ ಪ್ರತಿಭಟನೆಯನ್ನ ಬೆಳಗಾವಿಯಲ್ಲಿ ಏಪ್ರಿಲ್ ಹದಿಮೂರು ತಾರೀಕು ಮಾಡ್ತೇವೆ. ಹತ್ತನೇ ತಾರೀಕು ಒಳಗಾಗನೆ ಆದೇಶ ಪತ್ರ ಪಡೆದ ಹೋದ್ರೆ ಹದಿಮೂರು ಬರುವ ಪ್ರತಿಭಟನೆ ಸಮಿತಿ ಮಾಡ್ತೀವಿ. ಅವತ್ತು ನಮ್ಮ ಅಂತಿಮ ನಿರ್ಧಾರವನ್ನು ನಾವು ಕೈಗೊಳ್ತೀವಿ.
ಅಲ್ಲ, ಅವ್ರು ವಾಪಸ್ ತಗೋದೇ ಇದ್ರೆ ಮುಂದೆ ಏನ್ ಮಾಡ್ತಾರೆ?
ಮುಂದೆ
ಹದಿಮೂರು ತಾರೀಕು ಅನೌನ್ಸ್ ಮಾಡ್ತೀವಿ ನಾವು. ಹದಿಮೂರು ತಾರೀಕಿನ ಬೃಹತ್ ಬೃಹತ್ ಪ್ರತಿಭಟನಾ ಸಭೆಯಲ್ಲಿ ಪಂಚಮಸಾಲಿಗಳ ನಡೆ ಏನಂದ್ರೆ ಅವತ್ತು ನಾವು ಅನೌನ್ಸ್ ಮಾಡ್ತೇವೆ.
ಅಲ್ಲ ಅಲ್ಲ, ಹೊಳ್ಳಿ ಮತ್ತೆ ಕಾಂಗ್ರೆಸ್ ಸಪೋರ್ಟ್ ಮಾಡ್ತೀರಾ?
ನಾವು ಅಂತ ನೋಡ್ರಿ, ಈಗಾಗಲೇ ಅವರು ಲಾಠಿ ಹೊಡೆದು ಅವಮಾನ ಮಾಡೋದು, ಅವ್ರನ್ನ ದೂರ ಇಟ್ಟೇವಿ. ಇವರು ನಮ್ಮ ಲೀಡರ್ನ ಹತ್ತಿಕ್ಕಿ ಇವ್ರು ನೋಡ್ರಿ, ಇವ್ರನ್ನ ಎರಡನ್ನು ಸಮಾನವಾಗಿ ದೂರೀಕರಿಸಿ ಪರ್ಯಾಯವಾಗಿರ್ತ ಆಲೋಚನೆ ಹೆಂಗ್ ಸಂಘಟನೆ ಮಾಡ್ಬೇಕು, ಜನರಲ್ಲಿ ಹೆಂಗ್ ಸಂಘಟನೆ ಮೂರು ವರ್ಷಗಳ ಕಾಲ ಹೆಂಗ್ ಜಾಗೃತಿ ಮಾಡ್ಬೇಕು, ನಮ್ಮ ಜನರನ್ನ ಯಾವ ರೀತಿ ಎಜುಕೇಟ್ ಮಾಡ್ಬೇಕು ಚರ್ಚೆ ಮಾಡ್ತೇವೆ ನಾವು. ಚರ್ಚೆ ಮಾಡ್ಕೊಂಡು ನಿರ್ಧಾರ ಮಾಡ್ತೀವಿ.
ಸ್ವಾಮೀಜಿ, ಅದು ಶಕ್ತಿ ಪ್ರದರ್ಶನ ಮಾಡ್ತೀರಿ ಸಮಾಜ ವತಿಯಿಂದ ಹದಿಮೂರಕ್ಕೆ?
ಹದಿಮೂರನೇ ಶಕ್ತಿ ಪರಿಚಯ ಮಾಡ್ತೀವಿ.
ಆ, ಮತ್ತೆ ಇತರ ಸಮಾಜಗಳ ಸಪೋರ್ಟ್ ತಗೋತೀರಿ?
ಎಲ್ಲರೂ ಬೇಕು. ಯಾಕಂದ್ರೆ ಅವ್ರಿಗೆ ಬಸವನಗೌಡರು ಕೇವಲ ಪಂಚಮಸಾಲಿ ಲಿಂಗಾಯತ ನಾಯಕರಲ್ಲ, ಅವ್ರಿಗೆ ಎಲ್ಲಾ ಜನಾಂಗದವ್ರ ಮೇಲೆ ಅಭಿಮಾನ ಐತೆ, ಅವ್ರ ಮೇಲೆ ಎಲ್ಲಾ ಸಂಘ ಅಭಿಮಾನ ಐತೆ, ಎಲ್ಲರೂ ಬರ್ತಾರೆ, ಎಲ್ಲರೂ ಸಹಯೋಗ ಪಡ್ಕೊಂಡು ಎಲ್ಲರೂ ಸಹಕಾರ ಪಡ್ಕೊಂಡು ಹದಿಮೂರು ತಾರೀಕು ನಾವು ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆ ಮಾಡ್ತೀವಿ.
ಸ್ವಾಮೀಜಿ, ಸಮಾವೇಶ ಆಗತ್ತಾ ಅಥವಾ ಪ್ರತಿಭಟನೆ ಆಗತ್ತಾ?
ಪ್ರತಿಭಟನೆ ಸಮ ಪ್ರತಿಭಟನೆ ಪ್ರತಿಭಟನೆ ಪ್ಲಸ್ ಸಮಾವೇಶ ಎರಡು ಮಾಡ್ತೀವಿ.
ಸ್ವಾಮೀಜಿ, ಬೇರೆ ಪಕ್ಷ ಏನಾದ್ರು ಕಟ್ತಾರೆ? ಯಾಕಂದ್ರೆ ಎರಡೂ ಪಕ್ಷ
ಇಲ್ಲ, ನಾವು ನೋಡ್ರಿ ಪಕ್ಷ ಕಟ್ಟೋದು ಬಿಡೋದು ನನಗೆ ಸಂಬಂಧಪಟ್ಟಿದ್ದಲ್ಲ, ಅದು ನಮ್ಮ ಪಕ್ಷದ ನಮ್ಮ ಸಮಾಜದ ನಾಯಕರು ಚರ್ಚೆ ಮಾಡಲಿ. ನಾನು ಅದಕ್ಕೆ ಹೇಳ್ತೀನಿ, ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಈ ಉತ್ತರ ಕನ್ನಡ ಅಭಿವೃದ್ಧಿ ಕುರಿತಾಗಿ, ಲಿಂಗಾಯತ ರಾಜಕೀಯ ಪ್ರಾತಿನಿಧ್ಯಕ್ಕೋಸ್ಕರವಾಗಿ, ಅಪ್ಪರ್ ಕೃಷ್ಣ ಪ್ರಾಜೆಕ್ಟಿನ ಅನುಷ್ಠಾನಕ್ಕೋಸ್ಕರವಾಗಿ ಯಾವುದೇ ನಿರ್ಧಾರಗಳನ್ನ ತೆಗೆದುಕೊಳ್ಳಿ, ಅವ್ರ ಸಾಮಾಜಿಕ ನಿರ್ಧಾರ ಅಥವಾ ರಾಜಕೀಯ ನಿರ್ಧಾರ ಯಾವುದೇ ನಿರ್ಧಾರ ತೆಗೆದುಕೊಂಡು ಅವ್ರ ನಿರ್ಧಾರ ಜೊತೆ ನಾವು ಇಡ್ತೀವಿ. ಇದ್ರ ಮತ್ತೆ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಅಲ್ಲ, ಈಗ ಬಹಿರಂಗವಾಗಿ ಅವರು ಅವ್ರ ಪಕ್ಷದ ನಾಯಕರ ಬಗ್ಗೆ ಮಾತಾಡ್ತಿದ್ರು, ಬಹಿರಂಗವಾಗಿ ಹೋದಲ್ಲಿ ಬಂದಲ್ಲೆಲ್ಲ ಮಾತಾಡ್ತಾ ಇದ್ರು.
ಅಲ್ರಿ, ಪಕ್ಷದ ನಾಯಕರು ಅವ್ರ ಸ್ವಭಾವ ಗೊತ್ತೈತಿ, ನೇರ
ಅಲ್ಲ, ಸ್ವಭಾವ.
ಅಲ್ಲ ಅಲ್ಲ ಸ್ವಾಮೀಜಿ,
ಮಾತಾಡೋಂಥವ್ರು. ನೇರ ಅವ್ರು ಎದಕ್ಕೆ ಮಾತಾಡ್ತಿದ್ರು? ಸನ್ಮಾನ್ಯ ಪ್ರಧಾನಮಂತ್ರಿಗಳು ಕುಟುಂಬ ರಾಜಕಾರಣ ಭ್ರಷ್ಟಾಚಾರನ ನಾವು ಒಪ್ಪಲ್ಲ ಅಂತ ಹೇಳ್ತಿದ್ರು. ಅದನ್ನೇ ಕರ್ನಾಟಕದ ಮಾಡ್ರಿ ಅಂತ ಪಕ್ಷಕ್ಕೆ ಎದುರಷ್ಟು ಮಾತಾಡ್ತಿದ್ರು ಅವರು. ಪಕ್ಷ ವಿರೋಧಿಯಾಗಿ ಮಾತಾಡ್ತಿರ್ಲ, ಸರಿಪಡಿಸ್ಕೊಂಡು ಮಾತಾಡಿದಾರೆ.
ಅಲ್ಲ, ಪಕ್ಷದ ವಾಲಂಟಿಯರ್ಗೆ ಸುಟಿಗೇಸ್ ನಾಯಕರು ಅಂದ್ರೆ ಅವ್ರ ಯಾಕೆ ಸುಮ್ಮನೆ
ಅಲ್ಲ, ಅದನ್ನ ಕುತ್ಕೊಂಡು ಸರಿಪಡಿಸೋ ಪ್ರಯತ್ನ
ಅಲ್ಲ, ಎಷ್ಟ್ ಸರಿ ಒಂಬತ್ ಸರಿ ಕೊಟ್ರ ಅನುಸರಣೆ ಮಾಡ್ಲಿಲ್ಲ ಅವರು.
ಅಲ್ರಿ, ಈಗ ಅಂತ ಅವ್ರಕ್ಕಿಂತ ಅಲ್ರಿ ಅವ್ರಕ್ಕಿಂತ ಸಾವಿರ ಪಟ್ಟು ತಪ್ಪು ಮಾಡಿದವರು ಪಕ್ಷ ಹೊಡೆದಂತ ಭಾಳ ಜನ, ಅವ್ರಿಗೆ ಯಾಕೆ ಕ್ಷಮಿಸಿರಿ ನೀವು?
ಮತ್ತೆ ಉಚ್ಚಾಟನೆ ಮಾಡಿದಾರೆ. ಅಲ್ಲ, ಒಬ್ಬ ವ್ಯಕ್ತಿ ಸಲುವಾಗಿ ನೀವು ಇಡೀ ಸಮಾಜ ಬಲಿಪಶು
ಅಲ್ಲ,
ನಾವೊಬ್ಬ ವ್ಯಕ್ತಿ ಅಲ್ಲ, ಅವರು ನಮ್ಮ ಸಮಾಜ ಮೀಸಲು ನಾಯಕರ ಕಾರಣಕ್ಕೆ ನಾವು ಇವತ್ತು ಅವ್ರ ಬೆಂಬಲ ನಿಂತೇವೆ.
ಮಾಡ್ತಿದ್ರೆ ಹೆಂಗೆ?
ಅವ್ರ
ಕಾಂಗ್ರೆಸ್ ನಿಮ್ಮ ಸಮಾಜದ ಕಾಂಗ್ರೆಸ್ ನಾಯಕರು ನಮಗೂ ಅದಕ್ಕೂ ಸಂಬಂಧ ಇಲ್ಲ, ನಮ್ಮ ಸಮಾಜದವ್ರು ಯಾರು ಹೋಗಲ್ಲ ಅಂತ ಹೇಳಿದ್ರು.
ಅಲ್ಲ ಅಲ್ರಿ, ನಮಗೆ ನೋಡ್ರಿ ನಮ್ಮ ಹೋರಾಟಕ್ಕೆ
ಅಲ್ಲ, ಬಿಜೆಪಿ ಅವರೇ ಯತ್ನಾಳ್ ಅವ್ರ ಬೆನ್ನಿಗೆ ನಿಂತಿಲ್ಲ. ಬಿಜೆಪಿ ಒಳಗಿರುವಂತ ಪಂಚಮಸಾಲಿ ಶಾಸಕರೇ ಯತ್ನಾಳ್ ಅವ್ರ ಪರವಾಗಿ ಧ್ವನಿ ಎತ್ತಾ ಇಲ್ಲ.
ಬಿಜೆಪಿ ಪಂಚಮಸಾಲಿ ಎಂ ಎಲ್ ಗಳು ವಿರೋಧ ಆಗಿದ್ದಾರೆ, ನೀವ್ ಹೆಂಗ್ ಸಪೋರ್ಟ್ ಮಾಡ್ತೀರಾ ಅವ್ರಿಗೆ?
ಅವ್ರು ಬಿಡ್ರಿ, ಅವ್ರು ಇರ್ತಾರೆ ಬಿಡ್ತಾರೆ, ಅವರು ಅವಕಾಶವಾದಿಗಳು ಅವಕಾಶವಾದಿಗಳು ಇದ್ದ ಬರ್ತಾರೆ ಹೋಗ್ತಾರೆ, ಅವ್ರ ಬಗ್ಗೆ ಹೇಳಕ್ ಹೋಗಲ್ಲ.
ಅವ್ರು
ನಮಗೇನೋ ನಮ್ಮ ಹೋರಾಟ ಸಮಿತಿ ಅಧ್ಯಕ್ಷ ಅದಾರೆ, ಅವರು ಯಾವುದೇ ಪಕ್ಷಗಳ ಚಟುವಟಿಕೆ ಮಾಡಿಲ್ಲ, ವಿನಾಕಾರಣ ಅವ್ರಿಗೆ ಉಚ್ಚಾಟನೆ ಮಾಡಿ ನಮ್ಮ ಮನಸ್ಸಿಗೆ ನೋವಾಗೈತಿ. ಅದನ್ನ ಮಾಡಿದವರು ಕುತಂತ್ರ ಮೂಲಕ ಮಾಡಿದ್ದಾರೆ. ಆ ಕುತಂತ್ರ ಮಾಡೋ ವ್ಯಕ್ತಿಗಳು ಯಾರದಾರ ಅಂತ ನಮ್ಮ ಜನಕ್ಕೆ ಗೊತ್ತೈತಿ.
ಅಂದ್ರೆ ಈಗ ಮೀಸಲಾತಿ ಇಷ್ಟವರೆಗೂ ಎಷ್ಟು ಮೀಸಲಾತಿ ಹೋರಾಟ ಇತ್ತು. ಇನ್ನು ಯತ್ನಾಳ್ ಅವರಿಗೆ ಒಂದು ರಾಜಕೀಯ ಪ್ರಾತಿನಿಧ್ಯ ಸಿಗೋಕೆ ಪಂಚಮಸಾಲಿ ಸಮುದಾಯ ಹೋರಾಟ ಮಾಡತ್ತ.
ಇಲ್ಲ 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 ನೋಡ್ರಿ, ಮೀಸಲಾತಿ ಮೀಸಲಾತಿ ಹೋರಾಟ ನಮ್ಮ ಪ್ರಥಮ ಆದ್ಯತೆ. ಆ ಹೋರಾಟ ಆ ಹೋರಾಟ ಮಾಡುವಂತ ನಾಯಕರುಗಳ ಅನ್ಯಾಯವಾದಾಗ ಅವ್ರ ಪರ ನಿಲ್ಲುವುದು ನಮ್ಮ ಕರ್ತವ್ಯ.
ಅಲ್ ಮತ್ ನಿಮ್ ನಡೆ ಹಂಗೆ ಇದೆಯಲ್ಲ ಸ್ವಾಮೀಜಿ.
ಅದು ಯಾರೇ ಆಗಿರ್ಲಿ, ಅದು ಬಸವ ಪಾಟೀಲ್ ಯತ್ನಾಳ್ ಆಗಿರ್ಲಿ, ನಾಳೆ ಅರವಿಂದ್ ಬೆಲ್ಲದಾಗಿರ್ಲಿ, ಈರಣ್ಣ ಕರಡಿ ಆಗಿರ್ಲಿ, ಸಿ ಸಿ ಪಿ ಯಾರೇ ಆಗಿರ್ಲಿ, ನಮ್ಮ ಪರವಾಗಿ ಪ್ರಾಮಾಣಿಕವಾಗಿ ಪಕ್ಷದ ಅಂಗನ ತೋರಿದು ಹೋರಾಟ ಮಾಡುವಂಥ ವ್ಯಕ್ತಿಗಳು ಯಾರೇ ಇರಲಿ, ಅವ್ರಿಗೆ ಅನ್ಯಾಯವಾದಾಗ ಅವ್ರ ಪರವಾಗಿ ಮೊದಲೇ ನಿಂತ್ಕೊಂಡ್ ಬಂದು ಈಗ ನಿಂತ್ಕೊಂಡು ಬಂದೆ ನಾವು.
ಮತ್ ಕಾಶಪ್ಪನವ್ರ ಪರ ನಿಲ್ಲಿಲ್ಲಲ್ಲ ಸ್ವಾಮೀಜಿ, ಮಿನಿಸ್ಟರ್ ಪೋಸ್ಟ್ ಕೊಡ್ಲಿಲ್ಲ ಅಂತ ಹೇಳಿ ಅವ್ರ ಸಪೋರ್ಟ್ ನಿಲ್ಲಲಿಲ್ಲ ನೀವು.
ನೋಡ್ ನೋಡ್ರಿ, ಮಿನಿಸ್ಟ್ರಿಗೆ ಅಥವಾ ಪೋಸ್ಟಿಗೆ ನಮ್ಗೆ ಸಂಬಂಧ ಇಲ್ಲ.
ಅಲ್ಲ, ನಿಮ್ ಸಮಾಜದ ನಾಯಕರಲ್ಲ ಸ್ವಾಮೀಜಿ, ನಿಮ್ ಜೊತೆ ಹೋರಾಟ ಮಾಡಿದವರು, ಪಾದಯಾತ್ರೆ
ಅವ್ರ ರಾಜಕೀಯ ರಾಜಕೀಯ
ಪಾದಯಾತ್ರೆಗೆ ನಿಮ್ಮ
ಮಾಡಿದವರು,
ರಾಜಕೀಯ ಅಲ್ರಿ, ಅವ್ರ ಮಿನಿಸ್ಟರ್ಶಿಪ್ ತಗ್ದ
ಬಹಳ ದಿನದಿಂದ ಹೋರಾಟ
ಅವಾಗ ನೀವು ಅವ್ರ ಬೆನ್ನಿಗೆ ನಿಲ್ಲಿಲ್ಲ.
ಅವ್ರ ಮಿನಿಸ್ಟರ್ಶಿಪ್ ತಗ್ದಾಗೂ ಮಾತಾಡೇವಿ, ಎಲ್ಲರ ಪರ ಮಾತಾಡೇವಿ.
ಅಲ್ಲ, ಅವಾಗ ಒಂದು ಹೋರಾಟ ಮಾಡ್ಬೋದಾಗಿತ್ತು.
ಹೋರಾಟ ಮಾ ನೋಡ್ರಿ, ಇದು ನೋಡ್ರಿ, ಅದು ರಾಜಕೀಯ ಸ್ಥಾನಮಾನ, ಇದು ರಾಜಕೀಯ ಅನ್ಯಾಯ, ಇದು ಪರ ಮಾತಾಡ್ಕತೆ.
ಅವಾಗ ಇರ್ಬೇಕಾದ್ರೆ ಯತ್ನದ ಮೇಲೆ ಹೆಂಗ್ ಬಂತಂತೆ? ಅಲ್ಲ, ಅವ್ರ ಪಕ್ಷ ಎಲ್ಲ ತಪ್ಪು ಮಾಡಿದಾರೆ, ಉಚ್ಚಾಟನೆ ಮಾಡಿದ್ದಾರೆ.
ಅದೇ ಅವ್ರಿಗೆ ಅಂತ ಅನ್ಯಾಯ ಅವ್ರ ಪರಗೆ ಮಾತಾಡ್ತೇವೆ, ಅವ್ರಿಗೆ ಅನ್ಯಾಯ ಆದಾಗ ಅವ್ರ ಪರಗೆ ಮಾತಾಡ್ತೇವೆ, ಅವ್ರಿಗೆ ಅನ್ಯಾಯ ಆಗ್ಲಿ. ಸ್ಥಾನಮಾನಗಳ ಬಗ್ಗೆ ನಾ ಇಲ್ಲಿ ಹೋರಾಟ ಮಾಡಕ್ ಹೋಗಿಲ್ಲ. ಸ್ಥಾನ ಬಗ್ಗೆ ಸರ್ಕಾರಕ್ಕೆ ಆ ಪಕ್ಷ ವರಿಷ್ಠರಿಗೆ ಆಗ್ರಹ ಮಾಡ್ತೀವಿ. ಇದು ಏನಪ್ಪಾ ಅಂದ್ರೆ ವಿನಾಕಾರಣ ಉಚ್ಚಾಟನೆ ಮಾಡಿರ್ತಕ್ಕಂಥ ಕ್ರಮ ನಮ್ಮ ಜನಕ್ಕೆ ನೋವಾಗಿದೆ, ನಾವು ಖಂಡಿಸ್ಬೇಕು.
ಅಜರ್, ಈಗ ಪಂಚಮಸಾಲಿ ಅನ್ನೋ ಕಾರಣದಿಂದ ಪಂಚಮಸಾಲಿ ಅನ್ನೋ ಕಾರಣದಿಂದ ಯತ್ನಾಳನ್ನ ಹೊರಗೆ ಹಾಕಿಲ್ಲ.
ಅಲ್ಲ, ಉತ್ತರ ಕರ್ನಾಟಕ ಪ್ರತ್ಯೇಕವಾಗಿ ಕೇಳ್ಬಿಡ್ತೀರಲ್ಲ ಇಲ್ಲ ಇಲ್ಲ.
ಅದಕ್ಕೆ ಬೇರೆಯದೇ ಕಾರಣ ಅದಾವ. ಅದನ್ನ ಒಪ್ಕೊಳ್ಳೋದಿಲ್ಲ ಯಾರು, ಅದನ್ನ ಒಪ್ಕೊಳ್ಳೋದಿಲ್ಲ.
ಅಲ್ಲ, ಅವ್ರು ಅವ್ರು ಸಾವಿರ ಅವ್ರ ಕಾರಣ ಹೇಳ್ಬೋದು. ನಮ್ಗೆ ಏನು ಕಾರಣಪ್ಪ ಅಂದ್ರೆ, ನಮಗೆ ನಮ್ಮ ಜನಾಂಗ ಬೆಳವಣಿಗೆ ಸಹಿಸಲಾರ್ದೆ ಮಾಡ್ಯಾರ ಅಂತ ನಾವು ತಿಳ್ಕೊಂಡೇವಿ.
ಅಲ್ಲ, ಬಿಜೆಪಿ ಆಂತರಿಕ ವಿಚಾರದಲ್ಲಿ ಕೈ ಹಾಕ್ತಾ ಇದ್ದಾರೆ.
ಅವ್ರು ಸಾವಿರ ಹೇಳ್ಕೊಂಡ್ರೆ ಕಾರಣ ಅವ್ರ ಕಾರಣ ಹೇಳ್ಕೊಬೋದ್ರಿ. ಒಳ ಉದ್ದೇಶ ಏನೈತಪ್ಪ,
ಅದು ಅವರ ಪಕ್ಷದ ನಿರ್ಧಾರ.
ಅಲ್ಲ, ಯಾವುದೇ ಸಮುದಾಯ ಕೈ ಹಾಕ್ಬೋದು.
ಅವ್ರ ಪಕ್ಷದ ಏನು ಸಾವಿರ ನಿರ್ಧಾರ ಮಾಡ್ಕೊಳ್ಳೋ ಅವ್ರ ದೃಷ್ಟಿ ಏನೇ ಇರಲಿ. ನಮ್ಗೆ ಏನ್ ಅನ್ಸತ್ತಪ್ಪ ಅಂದ್ರೆ, ನಮ್ಮ ಜನಾಂಗ ನಾಯಕರುಗಳನ್ನೇ ಟಾರ್ಗೆಟ್ ಮಾಡಕತ್ತಾರೆ.
ಅಲ್ಲ, ಯಾವುದೇ ಯಾವುದೇ ಪಕ್ಷದ ವಿಚಾರದಲ್ಲಿ ಒಂದು ಸಮುದಾಯ ಕೈ ಹಾಕ್ಬೋದಾ?
ಇದು ಪಕ್ಷದ ಸಮಾಜ ನಮ್ಮ ಜನಾಂಗದ ನ್ಯಾಯವನ್ನು ನಾವು ಕೇಳಕತ್ತೀವಿ. ಸಮಾಜ ನಾಯಕರ ಅನ್ಯಾಯ ಆಗ್ತದೆ ಕೇಳಕತ್ತೀವಿ ಅಷ್ಟೇ. ನಾವು ನಮ್ಮ ಜನಾಂಗದ ನಾಯಕರ ಅನ್ಯಾಯ ಆಗೈತಿ, ಅನ್ಯಾಯ ಆಗ್ಬಾರ್ದು.
ಅಲ್ಲ.
ಅಲ್ಲ ಸ್ವಾಮೀಜಿ, ನೀವು ಅವ್ರಿಗೆ ಹೇಳ್ಬೋದಾಗಿತ್ತು.
ನಿಮಗೆ ದುಡ್ದಾರ ನಾಯಕರು
ಹೋದಲ್ಲಿ ಬಂದಲ್ಲಿ ಅವ್ರು ರಾಷ್ಟ್ರೀಯ ನಾಯಕರನ್ನ ಬೈಯುವಾಗ ನೀವೊಬ್ರು ಸಮಾಜದ ಗುರುಗಳಾಗಿ ಅವರಿಗೆ ಬುದ್ಧಿಯನ್ನ ಹೇಳ್ಬೋದಾಗಿತ್ತು.
ನೋಡ್ರಿ, ನಾಯಕ್ ನಾಯಕ್ ನಾಯಕರನ್ನ ಬೈದ್ರೆ ಮಾಡಿದ್ರೆ ನಾಯಕರನ್ನ ನಾಯಕರನ್ನ ಬೈದ್ರೆ ಮಾಡಿದ್ರೆ ಕುಳಿತು ಬಗೆಹರಿಸುವಂತ ಅವಕಾಶ ಪಕ್ಷ ವರಿಷ್ಠ ಅವಕಾಶ ಇತ್ತು.
ಅವಾಗ ನೀವೇನಾದ್ರೂ ಬುದ್ಧಿ ಹೇಳಿದ್ರೆ ಅವ್ರಿಗೆ ಇವತ್ತಿ ಪರಿಸ್ಥಿತಿ ಬರ್ತಿರ್ಲಿಲ್ಲ.
ಸಂಧಾನ ಮಾಡುವಂತ, ಹೊಂದಾಣಿಕೆ ಮಾಡುವಂಥದ್ದು, ಉಚ್ಚಾಟನೆ ಮಾಡುವಂತ ಕ್ರಮ ಸರಿಯಲ್ಲ ಅಂತ ನಾ ಹೇಳ್ತಾರೆ.
ಸರಿ.
ವಿಜಯಾನಂದ ಕಾಶಪ್ಪನವರು ನಿಮ್ಮ ಸಮಾಜಕ್ಕೆ ಮರ- ಬಹಳಷ್ಟು ಶ್ರಮಿಸಿದ್ರು.
ಹೌದು ಪಾಪ, ಭಾಳ.
ಅವ್ರು ಶ್ರಮಿಸಿ ಅವರು ಮಿನಿಸ್ಟರ್ ಆಗ್ಬೇಕಂತ ಬಹಳ ಕನಸು.
ಏ ಮಿನಿಸ್ಟರ್ ಆಗಲಿ ಹೇಳಕತ್ತಲ್ಲ, ಮಿನಿಸ್ಟರ್ ಮಾಮ ಹೇಳ್ಯಾರ ಪಾಪ ಅವರು, ಪಾಪ ಮಿನಿಸ್ಟರ್ ಯಾರು ಆಗ್ತಾರೆ ಮಿನಿಸ್ಟರ್ ಆಗಲಿ.
ಅವ್ರ ಸಲುವಾಗಿ ಯಾರ ನಮ್ಮ ಸಮಾಜ
ನಮ್ಮ ಸಮಾಜ ಯಾರು ಮಿನಿಸ್ಟರ್, ಎಮ್ ಎಲ್ ಎ, ಗ್ರಾಮ ಮೆಂಬರ್.
ಕಾಶಪ್ಪನವ್ರ ಸಲುವಾಗಿ ನಿಮ್ಮ ಸಮಾಜ ನಿಲ್ಲಿಲ್ಲ.
ಯತ್ನಾಳ್ ಅವ್ರಿಗೆ ಏನ್ ಸಲಹೆ ಏನ್ ಕೊಡ್ತೀರಿ ಸ್ವಾಮೀಜಿ?
ಬಸವಣ್ಣ ಪಾಟೀಲ್ ಯತ್ನಾಳ್ ಅವರು ಬೆಳಗ್ಗೆ ದೂರ ಮುಖಾಂತರ ಸಂಪರ್ಕ ಮಾಡಿದ್ದೀನಿ. ಯಾವ ಕಾರಣಕ್ಕೂ ನೀವು ಧೃತಿಗೆಡಬೇಡ. ಅವರಂತೂ ಧೃತಿಗೆಟ್ಟಿಲ್ಲ, ಧೈರ್ಯವಾಗದರೆ.
ಸಮಾಜ
ನನಗೆ ಅವ್ರು ಧೈರ್ಯ ಹೇಳ್ಯಾರೆ, ಸಮಾಜ ಅವ್ರ ಪರವಾಗಿದೆ ಅನ್ನೋಂಥ ಮಾತು.
ಅಲ್ಲ, ಅವ್ರಿಗೆ ಏನ್ ಸಲಹೆ, ಮುಂದೆ ಯಾವ ರೀತಿ ಏನಾದ್ರು ಸಲಹೆ ಕೊಡ್ತೀರಾ ಅಥವಾ ಬೇಯ್ಬೇಡ ಅಂತ ಹೇಳ್ತೀರಾ, ಏನ್ ಹೇಳ್ತೀರಾ?
ನಾನು ಹೇಳಿದೇನಿಲ್ಲ ಅಲ್ಲ, ನಾನು ಹೇಳಿದ್ದೇನಪ್ಪ ಅಂದರೆ ಅವರು ತಮ್ಮ ಗಟ್ಟಿತನದಿಂದ ತಮ್ಮ ಕೂಗು ಏನಿದೆ, ಉತ್ತರ ಕರ್ನಾಟಕ ಅಭಿವೃದ್ಧಿ, ನಮ್ಮ ಸಮಾಜ ಮೀಸಲಾತಿ ಹೋರಾಟ, ಅವರ ಸಿದ್ಧಾಂತಗಳ ಬಗ್ಗೆ ಏನು ಹೋರಾಟ ಮಾಡೋದು ಗಟ್ಟಿಯಾಗಿ ಮುಂದುವರಿಸಲಿ. ಅವರು ಸಮಾಜ ಒಳಿತಿಗೋಸ್ಕರವಾಗಿ, ನಾಡಿನ ಅಭಿವೃದ್ಧಿಗೋಸ್ಕರವಾಗಿ, ಉತ್ತರ ಕರ್ನಾಟಕದ ಅಭಿವೃದ್ಧಿಗೋಸ್ಕರವಾಗಿ ಏನೇ ಒಳ್ಳೆಯ ತೀರ್ಮಾನ ತೆಗೆದುಕೊಂಡ್ರು, ಅದು ರಾಜಕೀಯ ತೀರ್ಮಾನ ಇರ್ಬೋದು, ಸಾಮಾಜಿಕ ತೀರ್ಮಾನ, ಅವ್ರ ಜೊತೆ ನಾವು ಇರ್ತೀವಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಪದೇ ಪದೇ ಉತ್ತರ ಕರ್ನಾಟಕ ನಾಯಕರು ನಿರ್ಲಕ್ಷ್ಯ ಮಾಡ್ತಿದ್ದಾರೆ. ಏನ್ ಪ್ರತ್ಯೇಕ ರಾಜ್ಯಕ್ಕೆ ಒಂದ್ಸರಿ ಕೂಗಿ ಎಬ್ಬಿಸ್ಬಿಡ್ಲಿ.
ಇಲ್ಲ, ನಾನು ಅದನ್ನೇನು ಹೇಳಕ್ ಹೋಗಲ್ಲ. ನಮ್ದೇನಪ್ಪ ಈಗ ಮೊದಲು ಏನಪ್ಪ ಅಂದ್ರೆ ಹೇಗೆ ಧ್ಯಾನ ಮಾಡ್ಬೇಕು.
ಅಖಂಡ ಕರ್ನಾಟಕಕ್ಕೋಸ್ಕರ ಹೋರಾಟ ಮಾಡಿದವ್ರು ನಾವು ಹೆಂಗ್ ಪ್ರತ್ಯೇಕ ರಾಜ್ಯಕ್ಕೆ?
ಸರ್, ಇನ್ನೊಂದು ವ್ಯಕ್ತಿಗಳು ಮಾತಾಡ್ತಾರೆ.
ಹತ್ತನೇ ತಾರೀಕು.
ತರ್ಟೀನ್ ತರ್ಟೀನ್ ಕೊಟ್ಟಿರಿ.
ಏ ಆಯ್ತು ಕಣಪ್ಪ, ನೋಡಪ್ಪ.
ಹತ್ತನೇ ತಾರೀಕು, ಹತ್ತನೇ ತಾರೀಕು. ಏ ಹತ್ತನೇ ತಾರೀಕು, ಹತ್ತನೇ ತಾರೀಕು ಗಡುವು.
ಸರ್, ದಯವಿಟ್ಟು
ಈಗ ಹತ್ತನೇ ತಾರೀಕು
ಒಂದ್ ಸರ್, ದಯವಿಟ್ಟು ಮೀಡಿಯಾದವ್ರು
ಅಲ್ಲ, ಒಂದು ನಿಮಿಷ. ಮೇಡ ಮೇಡ ಹತ್ತನೇ ತಾರೀಕು ಏಪ್ರಿಲ್ ತರ್ತಿ ತರ್ತಿ ಏಪ್ರಿಲ್ ಒಂದು ನಿಮಿಷ ಆಗೋಣ ನಮ್ಮ ಶರಣು.
ಟೈಮ್ ಇದ್ರ ಡೇಟ್ ಬಗ್ಗೆ ಹೇಳ್ತಾರ.
ಡೇಟ್ ನಿಮ್ಗೆ ಹೇಳಿದ್ದೇನೆ. ಡೇಟ್ ಬಗ್ಗೆ ನೋಡಿ ಕಂಪ್ಲೀಟ್ ಮಾಡಿ. ಏಪ್ರಿಲ್ ಹತ್ತನೇ ಏಪ್ರಿಲ್ ಹತ್ತನೇ ತಾರೀಕು ಒಳಗಾಗಿನೇ ಗಡುವು ಕೊಟ್ಟೇವಿ. ಹದಿಮೂರು ತಾರೀಕಿಗೆ ಬೃಹತ್ ಪ್ರತಿಭಟನೆ.